ಹಾಯ್ ಎಲ್ಲರಿಗೂ. ತುಳುನಾಡಲ್ಲಿ ದೈವಗಳ ಭೂತಕೋಲ ಆಚರಣೆ ಹೇಗೆಯೋ ಇದಕ್ಕೆ ಸಾಮ್ಯತೆಯಾಗಿ ಕೇರಳದ ಮಲಬಾರ್ ಭಾಗದಲ್ಲಿ, ಅಂದ್ರೆ ಉತ್ತರ ಕೇರಳದಲ್ಲಿ, ಅದರಲ್ಲೂ ಕೂಡ ಮುಖ್ಯವಾಗಿ ಕಾಸರಗೋಡು, ಕಣ್ಣೂರಲ್ಲಿ ದೈವಗಳ ತೆಯ್ಯಮ್ಮನ್ನ ನಾವು ಕಾಣಬಹುದು. ಇವುಗಳಲ್ಲಿ ಬಪ್ಪರಿಯನ್ ತೆಯ್ಯಂ ಕೂಡ ಒಂದು. ಬಪ್ಪರಿಯನ್ ತೆಯ್ಯಂ ಎಂಬುದು ಕೇರಳದಲ್ಲಿರುವಂತಹ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನ ಎತ್ತಿ ಹಿಡಿಯುತ್ತೆ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕಂದ್ರೆ ಈ ತೆಯ್ಯಂನಲ್ಲಿ ಬಪ್ಪರಿಯನ್ ಎಂಬ ಮುಸ್ಲಿಂ ನಾವಿಕನನ್ನ ಮತ್ತು ಆರ್ಯಪುಂಕಣಿ ಎಂಬ ಹಿಂದೂ ದೇವತೆಯನ್ನ ಪೂಜಿಸಲಾಗುತ್ತೆ. ಇನ್ನು ಈ ಬಪ್ಪರಿಯನ್ ತೆಯ್ಯಮನ್ನ ಮಾಪಿಳೈ ತೆಯ್ಯಂನ ಒಂದು ಭಾಗ ಅಂತ ಗುರುತಿಸಲಾಗಿದೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಬಪ್ಪರಿಯನ್ ದೆಯ್ಯಂ ಮತ್ತು ಆರ್ಯಪುಂಕಣಿ ಎಂಬ ಹಿಂದೂ ದೇವತೆಯ ಬಗ್ಗೆ ತಿಳಿಯೋಣ. ಬಪ್ಪರಿಯನ್ ಒಬ್ಬ ಮುಸ್ಲಿಂ ವ್ಯಾಪಾರಿ ಆಗಿದ್ದು, ಆತ ತುಳುನಾಡಿನಲ್ಲಿ ತನಗಾಗಿ ಒಂದು ಹೆಸರನ್ನ ಗಳಿಸಿದ್ದಾನೆ ಅಂತ ನಂಬಲಾಗಿದೆ. ಜೊತೆಗೆ ಪುರಾಣದಲ್ಲಿ ಆರ್ಯಪುಂಕಣಿ ದೇವತೆ ಪ್ರಯಾಣಿಸುತ್ತಿದ್ದ ಹಡಗಿನ ಕ್ಯಾಪ್ಟನ್ ಈ ಬಪ್ಪರಿಯನ್ ನಾವಿಕ ಆಗಿದ್ದ ಅಂತ ಹೇಳಲಾಗಿದೆ. ಪುರಾಣಗಳ ಪ್ರಕಾರ ಮದುವೆಗಾಗಿ ಮುತ್ತುಗಳನ್ನ ಹುಡುಕುತ್ತಾ ಪ್ರಯಾಣಿಸುತ್ತಿದ್ದ ಆರ್ಯಪುಂಕಣಿ ಮತ್ತು ಅವಳ ಸಹೋದರರು ಬಿರುಗಾಳಿಗೆ ಸಿಲುಕಿ ಹಡಗು ಧ್ವಂಸಗೊಳ್ಳುತ್ತೆ. ಈ ಸಮಯದಲ್ಲಿ ಅವಳ ಸಹೋದರರು ಮತ್ತು ಆರ್ಯಪುಂಕಣಿ ಬೇರ್ಪಟ್ಟಿರುತ್ತಾರೆ. ಅದಾದ ನಂತರ ಅವರು ಧ್ವಂಸಗೊಂಡ ಹಡಗಿನ ಅವಶೇಷಗಳನ್ನ ಹಿಡಿದು ಏಳು ದಿನ ಸಮುದ್ರದಲ್ಲಿ ಕಳೆಯುತ್ತಾರೆ ಮತ್ತು ಎಂಟನೇ ದಿನ ಅವರೆಲ್ಲರೂ ಕೂಡ ದಡಕ್ಕೆ ಬಂದು ತಲುಪುತ್ತಾರೆ. ಹಾಗೆ ದಡಕ್ಕೆ ಬಂದ ಅವರು ಮತ್ತೆ ಮತ್ತೆ ಪರಸ್ಪರ ಅವರು ಬೇರ್ಪಡುತ್ತಾರೆ. ಈ ಚಿಂತೆಯಲ್ಲಿ ಸಿಲುಕಿದ್ದ ಆರ್ಯಪುಂಕನಿ ಅಲ್ಲೇ ಸಮುದ್ರದಡದಲ್ಲಿ ಕುಳಿತಿರುತ್ತಾಳೆ. ಆಗ ಬಪ್ಪರಿಯನ್ ಸಮುದ್ರದಲ್ಲಿ ಒಂದು ಸಣ್ಣ ದೋಣಿಯಲ್ಲಿ ಹೋಗುವುದನ್ನ ಆಕೆ ನೋಡುತ್ತಾಳೆ. ಈಗ ಆರ್ಯಪುಂಕಣಿ ಬಪ್ಪರಿಯನ್ನ ಬಳಿ ಸಹಾಯವನ್ನ ಕೇಳುತ್ತಾಳೆ. ಆದ್ರೆ ಬಪ್ಪರಿಯನ್ ಮೊದಲಿಗೆ ಆಕೆಗೆ ಸಹಾಯ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆದ್ರೆ ಅವಳು ತನ್ನ ಮಾಂತ್ರಿಕ ಕೌಶಲ್ಯದಿಂದ ಅವನನ್ನ ಅಚ್ಚರಿಗೊಳಿಸುತ್ತಾಳೆ. ಆಗ ಬಪ್ಪರಿಯನ್ ಆಕೆಗೆ ಸಹಾಯ ಮಾಡುವುದಾಗಿ ಹೇಳುತ್ತಾನೆ ಮತ್ತು ಬಪ್ಪರಿಯನ್ ಮತ್ತು ಆಕೆ ಹಡಗಿನ ಮೂಲಕ ಆಕೆಯ ಸಹೋದರರನ್ನ ಹುಡುಕಿಕೊಂಡು ಹೋಗುತ್ತಾರೆ. ಕೊನೆಗೆ ಇವರಿಬ್ಬರು ವೆನ್ಮಲಂತಿಕಿರಂನಲ್ಲಿ ತನ್ನ ಸಹೋದರರನ್ನ ಕಂಡುಕೊಳ್ಳುತ್ತಾರೆ. ಆದ್ರೆ ಆ ಸಹೋದರರು ಅವಳೊಂದಿಗೆ ಹೋಗಲು ಸಿದ್ಧರಿರುವುದಿಲ್ಲ ಮತ್ತು ಅಲ್ಲಿಯೇ ನಿಲ್ಲಿಸುತ್ತಾರೆ ಅಂತ ಅವರು ನಿರ್ಧಾರವನ್ನ ಮಾಡಿರುತ್ತಾರೆ. ಹಾಗಾಗಿ ನಂತರ ಆರ್ಯಪುಂಕಣಿ ಮತ್ತು ಬಪ್ಪರಿಯನ್ ಇಬ್ಬರೇ ಪ್ರಯಾಣವನ್ನ ಮುಂದುವರಿಸುತ್ತಾರೆ ಮತ್ತು ಉತ್ತರ ಮಲಬಾರ್ನ ಕರಾವಳಿಯ ಕೂರನ್ ಬೆಟ್ಟಗಳನ್ನ ತಲುಪುತ್ತಾರೆ. ಅಲ್ಲಿ ಅವರನ್ನ ತಾಳಿಪರಂಪರ ಕೈತಕಿಲ್ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗುತ್ತೆ. ಈ ದೈವದ ಪುರಾಣಕ್ಕೆ ಸಂಬಂಧಪಟ್ಟ ಹಾಗೆ ರಾಮಾಯಣಕ್ಕೆ ಸಂಬಂಧಿಸಿದ ಪುರಾಣ ಕೂಡ ಒಂದು ಇದೆ. ಇದರ ಪ್ರಕಾರ ಸೀತೆಯನ್ನ ಹುಡುಕಲು ಹೋಗುವ ಹನುಮನನ್ನ ಬಪ್ಪರಿಯನ್ ತೆಯ್ಯಂ ಎಂದು ಚಿತ್ರಿಸಲಾಗಿದೆ. ಸೀತೆಯನ್ನ ಹುಡುಕಲು ಸಾಧ್ಯವಾಗದ ಬಪ್ಪರಿಯನ್ ದೊಡ್ಡ ಮರಗಳನ್ನ ಹತ್ತಿ ತನ್ನ ಕಣ್ಣುಗಳನ್ನ ದೂರದ ಸ್ಥಳಗಳಿಗೆ ಕಳುಹಿಸುತ್ತಾನೆ. ಅದಕ್ಕಾಗಿ ತೆಯ್ಯಂ ತೆಂಗಿನ ಮರಗಳನ್ನ ಹತ್ತುತ್ತಾನೆ. ಸೀತೆಯನ್ನ ಕಾಣದ ಕೋಪದಲ್ಲಿ ಬಪ್ಪರಿಯನ್ ತೆಂಗಿನ ಮರವನ್ನ ಒದ್ದು ಮರದಲ್ಲಿರುವ ಎಲ್ಲಾ ತೆಂಗಿನಕಾಯಿಗಳನ್ನ ಕೆಳಗೆ ಬೀಳಿಸುತ್ತಾನೆ. ಈ ತೆಯ್ಯಂನ ಪ್ರದರ್ಶನದಲ್ಲಿ ಒಂದು ಪ್ರಮುಖ ಆಚರಣೆ ಅಂದ್ರೆ ಬಪ್ಪರಿಯನ್ ತೆಯ್ಯಂ ತೆಂಗಿನ ಮರಗಳನ್ನ ಹತ್ತಿ ಮರವನ್ನ ಅಲ್ಲಾಡಿಸಿ ಅವುಗಳಲ್ಲಿರುವಂತಹ ಎಲ್ಲಾ ತೆಂಗಿನಕಾಯಿಗಳನ್ನ ಬೀಳಿಸುವುದು ಆಗಿದೆ. ಈ ಕಾರ್ಯದಲ್ಲಿ, ಅಂದ್ರೆ ಈ ಕ್ರಿಯೆಯಲ್ಲಿ ಕಲಾವಿದರು, ಅಂದ್ರೆ ತೆಯ್ಯಮನ್ನ ಕಟ್ಟಿರುವವರು ತೆಂಗಿನ ಮರದಿಂದ ಬಿದ್ದು ಗಂಭೀರವಾಗಿ ಗಾಯಗೊಳ್ಳುವುದು ಸಾಮಾನ್ಯವಾಗಿರುತ್ತೆ. ಇನ್ನು ಈ ತೆಯ್ಯಮ್ಮನ್ನ ಕೇರಳದ ವನ್ನನ್ ಸಮುದಾಯದವರು ಪ್ರದರ್ಶಿಸುತ್ತಾರೆ. ಬಪ್ಪರಿಯನ್ ತೆಯ್ಯಂನ ಕಥೆಯು ಕೇರಳದ ಹಿಂದೂ ಮುಸ್ಲಿಂ ಧಾರ್ಮಿಕ ಸಾಮರಸ್ಯದ ಉದಾಹರಣೆ ಅಂತ ಹೇಳ್ಬೋದು. ಇದು ಬಪ್ಪರಿಯನ್ ದೈವದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.